ಹಾಂ ಸರ್ ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ಯಾವ ಊರು ಸರ್ ತಮ್ಮದು?
Pavagada sir.
Sir doctor Praveen Babu ಅವ್ರ ಹತ್ರ ದಾವಣಗೆರೆಗೆ ಎಷ್ಟು ವರ್ಷಗಳಿಂದ ಭೇಟಿ ಮಾಡಿದ್ರಿ?
ಹ್ಞೂ ಸರ್. ನಾವು ಒಂದು 4 ವರ್ಷದಿಂದ ಮಾಡಿದ್ವಿ ಸರ್.
4 ವರ್ಷದಿಂದ ನಮ್ಮನ್ನು ಭೇಟಿ ಮಾಡಿದ್ರಿ. ಏನು ತೊಂದರೆಗೆ ಅಂತ?
ಹೌದು ಸರ್. ನನ್ನ joint pain ಇತ್ತು ಸರ್.
ಎಲ್ಲ ಜಾಯಿಂಟ್ ಪೇನ್ಸು.
ಹೌದು ಸರ್.
ಎಷ್ಟು ವರ್ಷಗಳಿಂದ ಅನುಭವಿಸಿದ್ರಿ?
ಸುಮಾರು ಒಂದು 5-6 ವರ್ಷ.
ಎಲ್ಲ ಕಡೆ ತೋರಿಸಾಗಿತ್ತಾ?
ಎಲ್ಲ ಕಡೆ ತೋರಿಸಾಯ್ತು, ಎಲ್ಲಿ ಅನುಕೂಲ ಇಲ್ಲ ಸರ್.
ಎಲ್ಲ ಅನುಕೂಲ ಆಗಿತ್ತಾ? ಆಮೇಲೆ ನಮ್ಮಲ್ಲಿ ಬಂದ್ರಿ.
ಹೌದು ಸರ್.
ನಾವು ಎಷ್ಟು ತಿಂಗಳು ಮೆಡಿಸಿನ್ಸ್ ಕೊಟ್ವಿ?
ನಾವು ಒಂದು 2-3 ತಿಂಗಳು ತಿಂದ್ವಿ ಸರ್, ಅಷ್ಟೇ ಸರ್.
ಮೆಡಿಸಿನ್ ತಗೊಂಡ್ರಿ. ಮೆಡಿಸಿನ್ ತಗೊಂಡ್ಮೇಲೆ ಏನು ಪ್ರಯೋಜನ ಆಗಲಿಲ್ವಾ?
ಇಲ್ಲ ಸರ್, ಪ್ರಯೋಜನ ಒಳ್ಳೇದಾಯ್ತು ಸರ್, ಒಳ್ಳೇದಾಯ್ತು.
ಎಲ್ಲ
ನಮ್ಗೆಲ್ಲರಕ್ಕೂ ಎಲ್ಲ ರೀತಿಯಾಗೂ ಅನುಕೂಲ ಆಯ್ತು ಬಂತು.
ಜಾಯಿಂಟ್ ಪೈನ್ಸ್ ಎಲ್ಲ ಹೋಯ್ತು.
ಹೌದು.
ಹಾಂ, ಮತ್ತು
ಈಗ ಚೆನ್ನಾಗಿದೀವಿ ಅಂದ್ರೆ ಅದು ನಿಮ್ಮ ದಯ, ನಮ್ಮ ಪುಣ್ಯ.
ಆಗಲಿ ಆಗಲಿ, ದೇವರ ಆಶೀರ್ವಾದ.
ಚೆನ್ನಾಗಿದೆ ಸರ್. ಹ್ಞೂ ಸರ್.
ಅವತ್ತಿಂದ ಇವತ್ತಿನವರೆಗೂ ಏನು ಜಾಯಿಂಟ್ ಪೈನ್ಸ್ ಇಲ್ಲ.
ಎಂಥದ್ದು ಇಲ್ಲ ಸರ್.
ಆವಾಗ ಏನು 2 ತಿಂಗಳು ಮೆಡಿಸಿನ್ ತಗೊಂಡಿದ್ರಲ್ಲ ಅಷ್ಟೇ ತಗೊಂಡಿರೋದು, ಮತ್ತೆ ಬಂದಿಲ್ಲ, ಮತ್ತೆ ತಗೊಂಡಿಲ್ಲ.
ಹ್ಞೂ, ಹೌದು ಸರ್. ಇಲ್ಲ ಸರ್, ಮತ್ತೆ ಇನ್ನು ಬೇರೆ ಪ್ರಾಬ್ಲಮ್ ಬಂದಿದೆ ಸರ್, ಅದೂ ನಮಗೆ ಓಕೆ ಆಯ್ತು ಸರ್ ಅದು.
ಹ್ಞೂ. ಆಮೇಲೆ ನಿಮ್ಮ ರಿಲೇಷನ್ಸು, ನಿಮ್ಮ ಊರವ್ರನ್ನೂ ಕರ್ಕೊಂಬಂದಿದ್ರಿ, ಹೌದ್ರಾ?
ಹೌದು ಸರ್. ಹೌದು ಸರ್.
ಭಾಳ ಜನ ಕರ್ಕೊಂಬಂದಿರಿ ನೀವು.
ಹ್ಞೂ ಸರ್, ಹೌದು.
ಅವರೆಲ್ಲ ಹೇಗಿದ್ದಾರೆ?
ಅವರು ಚೆನ್ನಾಗಿದ್ದಾರೆ ಸರ್.
ಅವ್ರು ಏನೇನು ತೊಂದರೆ ಮಾಡಿದ್ರು
ಅವ್ರು ಕೆಲವೆಲ್ಲ ಏನೇನೋ ತೊಂದರೆ ಸರ್, ಅದು ಜ್ಞಾಪಕ ಇಲ್ಲ ನನಗೆ.
ನೆನಪಿಲ್ಲ. ನೀವು ಬಂದು ಹೋಗಿ ಅಲ್ಲಿ 2 ವರ್ಷ ಆಯ್ತು ಹೆಚ್ಚು ಕಮ್ಮಿ.
ಹೌದು ಸರ್.
ಹಾಂ, ಅವ್ರನ್ನ ಬೇರೆಯವ್ರನ್ನ ಕರ್ಕೊಂಬಂದೇ 2 ವರ್ಷ ಆಯ್ತು.
ಹೌದು ಸರ್.
ನೀವು ನಿಮಗೆ ಟ್ರೀಟ್ಮೆಂಟ್ ತಗೊಂಡು 4 ವರ್ಷ ಆಯ್ತು, ಕರೆಕ್ಟಾ?
ಹೌದು. ಹ್ಞೂ ಸರ್.
ಒಟ್ಟು ಎಲ್ರಿಗೂ ಅನುಕೂಲ ಆಗಿದೆ.
ಎಲ್ರಿಗೂ ಅನುಕೂಲ ಆಗಿದೆ ಸರ್, 100ಕ್ಕೆ 100% ಅನುಕೂಲ ಆಗಿದೆ.
ಡಾಕ್ಟರ್ ಲಂಚ ಕೊಟ್ಟು ಈ ಥರ ಹೇಳಿ ಅಂತ ಹೇಳ್ತಿದಾರೆ, ಇಲ್ಲ.
ಇಲ್ಲ ಸರ್.
ಹಾಗಾಗಿ
ಏನಕ್ಕೆ ಕೇಳ್ತಾರೆ ಸರ್ ಅವರು? ಎಲ್ಲರಕ್ಕ ಹೋಗಿ ಪಕ್ಕದಾಗ ಏನಕ್ಕೆ ಕೇಳ್ತಾರೆ?
ಕರೆಕ್ಟ್.
ಹಾಂ ಹಾಂ
ಆಮೇಲೆ ಅಲ್ಲ, ಕೆಲವ್ರು ಅನ್ಕೊಂತಾರೆ ಈಗ ಯೂಟ್ಯೂಬಲ್ಲಿ ಪ್ರಚಾರಕ್ಕೋಸ್ಕರ ಕರ್ಕೊಂಬಂದು ದುಡ್ಡು ಕೊಟ್ಟು ಈ ಥರ ಹೇಳಿಸ್ತಾರೆ ಅಂತ ಕೆಲವ್ರ ಅಭಿಪ್ರಾಯ ಇರುತ್ತೆ.
ಹಾಂ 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 ಸರ್. ಹೌದು
ಅದು ನಿಜನಾ ಸುಳ್ಳು ಅಂತ ನೀವೇ ಹೇಳ್ಬಿಡ್ಬೇಕು.
ಸರ್. ಅದು ದುಡ್ಡು ಕೊಟ್ಟು ಹೇಳ್ಸೋದು ಎಷ್ಟು ದಿವಸ ಹೇಳ್ಸಕ್ ಬರ್ತದೆ? ಎಷ್ಟರ ಮಟ್ಟಿಗೆ ಹೇಳ್ಸಕ್ ಬರುತ್ತೆ?
ಎಷ್ಟು ಜನಕ್ಕೆ ಹೇಳ್ಸಕ್ ಬರುತ್ತೆ?
ಎಷ್ಟು ಜನಕ್ಕೆ ಹೇಳ್ಸಕ್ ಬರ್ತದೆ ದುಡ್ಡು ಕೊಟ್ಟು?
ಆಮೇಲೆ ಪಾವಗಡದಿಂದ ನಿಮ್ಮನ್ನು ಕರೆಸಿ ಹೇಳ್ಸಕ್ ಬರುತ್ತಾ? ಇಲ್ಲೇ ಲೋಕಲ್ ಆದರೆ ಕರೆಸಿ ಕರೆಸಿ ಹೇಳಿಸ್ಬೋದು.
ಆಗಲ್ಲ ಸರ್. ಹೌದು ಸರ್.
ಹೊರ ರಾಜ್ಯಗಳಿಂದ ಕರೆಸಿ ಹೇಳಕ್ ಬರುತ್ತಾ?
ಸರ್, ಲೋಕಲ್ನಾಗೂ ಕರ್ಸಿ ಹೇಳಕ್ಕಾಗಲ್ಲ ಸರ್.
ಹೇಳಕ್ ಬರಲ್ಲ.
ಅದು ಸರ್ ಒರಿಜಿನಾಲಿಟಿ ಇದ್ರೆ ಯಾರು ಹೇಳ್ಬೇಕಾಗಿಲ್ಲ, ಅವರೇ ತಾನಾಗೆ ಬಂದು ಹೇಳ್ತಾರೆ.
ಹೌದು.
ಅದು ಒರಿಜಿನಲ್ ಇಲ್ಲ ಅಂದ್ರೆ ಎಷ್ಟು ದಿವಸ ಹೇಳ್ಸಕ್ ಬರ್ತದೆ?
ಎಷ್ಟು ದಿನ ಅದೆಲ್ಲ? ಸುಳ್ಳಿನ ಮೇಲೆ ಎಷ್ಟು ದಿನ?
ತಾತ್ಕಾಲಿಕವಾಗಿ ಹೇಳ್ಬೋದು ಅಷ್ಟೇ ಅದು.
ಕರೆಕ್ಟ್.
ಡಾಕ್ಟ್ರು ಆ ಥರ ಈ ಥರ ಅಂತ. ಅದು ಎಲ್ರಿಗೂ ಅನುಕೂಲ ಆಗ್ತಾ ಬಂದ್ರೆ ಅವರೇ ಬರ್ತಾ ಇರ್ತಾರೆ.
ಹೌದು. ಆಮೇಲೆ ಹಾಗಾಗಿ ನಿಮಗೆ ಚೆನ್ನಾಗಿದ್ದಕ್ಕೆ ನಿಮ್ಮ ಇವರಿಗೆ ಪರಿಚಯದವ್ರಿಗೆ ಕರ್ಕೊಂಬಂದಿರಿ, ಫ್ರೆಂಡ್ ಮನೆಯವರಿಗೆ.
ಹ್ಞೂ ಹೌದು ಸರ್, ನಮ್ಮ ಫ್ರೆಂಡ್ ಮನೆಯವರು ಸರ್. ಹೌದು.
ಅವ್ರಿಗೆ ಏನು ತೊಂದರೆ?
ಅವ್ರಿಗೆ ಸರ್ ಅದು ತಲೆನೋವು, ಹೊಟ್ಟೆ ಏನೋ ಪ್ರಾಬ್ಲಮ್ಮು ಆ ಥರ ಸರ್.
ತಲೆ ಚಕ್ರ ಬರ್ತಾ ಇದೆ, ಕಿವಿ ಸೌಂಡ್ ಬರ್ತಾ ಇದೆ, ಕಿವಿಯಲ್ಲಿ ಗುಯಿ ಅನ್ನುತ್ತೆ.
ಹೌದು ಸರ್. ಹೌದು ಸರ್. ಹೌದು.
ಕರೆಕ್ಟೇ ನಮ್ಮವ್ರು ಹೇಳ್ತಿರೋದು?
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಈ ಥರ ಸಮಸ್ಯೆ ಇದೆ ಅಲ್ವಾ? ನಿಮ್ಮೂರಲ್ಲಿ ತೋರಿಸಿದ್ರೆ ಎಲ್ಲ ಕಡೆ
ಎಲ್ಲ ಕಡೆ ತೋರಿಸಿದ್ದೀವಿ ಸರ್.
ಪ್ರಯೋಜನ ಆಯ್ತಾ?
ಹ್ಞೂ ಹ್ಞೂ.
ಪ್ರಯೋಜನ ಆಯ್ತಾ?
ಇಲ್ಲ
ಇಲ್ಲ ಸರ್.
ಇಲ್ಲ. ಓಕೆ, ಒಳ್ಳೇದಮ್ಮ, ನೋಡೋಣ, ಪ್ರಯತ್ನ ಮಾಡೋಣಂತೆ.
ಸರ್, ನಿಮ್ಮ ಕಡೆಯಿಂದ 100ಕ್ಕೆ 100% ಅನುಕೂಲ ಅದೇ ಆಗ್ತದೆ ಅಂತ ನಾನು ಹೇಳಿ ಕರ್ಕೊಂಡಿದ್ದೀನಿ, ಆಯ್ತಾ?
ಆಗಲಿ, ನಿಮ್ಮ ವಿಶ್ವಾಸ.
ಯಾಕೆಂದ್ರೆ ನಮ್ಮ ವಿಶ್ವಾಸ ಅದು.
ನಾನು ನನ್ನ ಶಕ್ತಿ ಮೀರಿ ಪ್ರಯತ್ನ ಮಾಡ್ತೇನೆ.
ಹೌದು ಸರ್.
ಆಗ್ಬೋದಲ್ಲ?
ಹೌದು.
ಒಳ್ಳೆಯದು. Thank you very much sir.
Okay, thank you sir.
ಹಾಂ.